ಚಳಿಗೆ ಮಳೆಗೆ ಬೆಳ್ಳುಳ್ಳಿ samber ಒಳ್ಳೆ ಕಾಂಬಿನೇಷನ್ನು. ಶೀತ, ನೆಗಡಿ, ಕೆಮ್ಮು, ಜ್ವರ ಯಾವುದೇ ಇದ್ರೂ ಕೂಡ ಈ ಸಾಂಬಾರಲ್ಲಿ ಊಟ ಮಾಡ್ತಾಯಿದ್ರೆ ಇನ್ನೊಂದು ಸ್ವಲ್ಪ ಊಟ ಮಾಡೋಣ ಅಂತ ಅನಿಸುತ್ತೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಇದು ಯಾವ ಸಾಂಬಾರು, ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ. Friends, welcome to my YouTube channel. Friends, ಇವತ್ತು ನಾನು ಬೆಳ್ಳುಳ್ಳಿ samber ಮಾಡ್ತಾಯಿದ್ದೀನಿ. ಅಜ್ಜಿ ಕಾಲದ ಬೆಳ್ಳುಳ್ಳಿ ಸಾಂಬಾರನ್ನ ದಿಢೀರ್ನಂತ ಮಾಡ್ಕೊಳ್ಳೋ ಅಂಥದ್ದು. ನಾನು ಕೂಡ ಅಷ್ಟೇ, ಇವಾಗ ಜಸ್ಟ್ ಊರಿಂದ ಬಂದೆ. ರೈಸು ಸಾಂಬಾರು ಎಲ್ಲ ಮಾಡ್ಬೇಕಾದ್ರೆ ತುಂಬ ಇವಾಗ ಲೇಟಾಗುತ್ತೆ, ಹೊಟ್ಟೆ ಬೇರೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಇದು ಬೇಗ ಆಗುತ್ತೆ ಒಂದು 2 ನಿಮಿಷದಲ್ಲಿ ಅಂತ ಹೇಳ್ಬಿಟ್ಟು ನಾನು ಬೆಳ್ಳುಳ್ಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಸಾಂಬಾರಿಗೆ ಬೇಕಾಗಿರುವಂಥದ್ದು ಒಂದು ಕಡ್ಡಿ ಕರಿಬೇವು, 2 ಗೆಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು ಚುಟ್ಕಿ ಅರಿಶಿನ, ಸಾಸಿವೆ, samber ಪುಡಿ, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ಈ ಕಡೆ ನಾನು ಸ್ವಲ್ಪ ಕಡಲೆ ಹಿಟ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಕಲಸಿಟ್ಕೊಂಡಿದ್ದೀನಿ ಬೋಂಡ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ. ಬನ್ನಿ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕು. ನಮಗೆ ಎಣ್ಣೆ ನೋಡ್ಕೊಂಡು ಹಾಕ್ಕೋಬೇಕು. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ತುಂಬ ಚೆನ್ನಾಗಿರುತ್ತೆ ಈ ಚಳಿಗೆ ಮಳೆಗೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಬೆಳ್ಳುಳ್ಳಿ ರುಚಿ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಸಾಂಬಾರು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಒಳ್ಳೆ ಘಮ ಬರಬೇಕು, ಕಲರ್ ಕೂಡ ಚೇಂಜ್ ಆಗಬೇಕು. ಮೀಡಿಯಮ್ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಸಾಂಬಾರು. ಬೆಳ್ಳುಳ್ಳಿ ಗೆಡ್ಡೆಲಿ ಹುಳಿ ಸೇರಿಸಿ ಮಾಡಿದ್ರೆ ತುಂಬ ರುಚಿಕರವಾಗಿರುತ್ತೆ. ನೋಡಿ ಇವಾಗ ಫ್ರೈ ಆಗಿದೆ. ಇವಾಗ ನಾನು ಒಂದು ಕಡ್ಡಿ ಕರಿಬೇವು ಹಾಕೋತಾ ಇದ್ದೀನಿ. ಇವಾಗ samber ಪುಡಿ, ಖಾರಕ್ಕೆ ತಕ್ಕಷ್ಟು samber ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ಹಾಗೆ ಹುಣಸೆಹಣ್ಣ ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಹಾಕೋತಾ ಇದ್ದೀನಿ. samber ಎಷ್ಟು ಬೇಕಷ್ಟು ನೋಡಿಕೊಂಡು samber ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕಷ್ಟಿಗೆ ಸಾಂಬಾರು ನಮಗೆ ಎಷ್ಟು ಬೇಕಷ್ಟಿಗೆ ನೀರನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ತೆಳ್ಳೆ ಇದ್ರೇ ಇದು ಸಾಂಬಾರು ರುಚಿಯಾಗೋದು. ಸಾಕು ಈ ಹದ ಇದ್ದರೆ. ನೋಡಿ ಇವಾಗ ಒಂದು ಕುದಿ ಬರಲಿ ಇದು.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾನು ಹಾಕ್ತಾಯಿದ್ದೀನಿ. ಕುದಿ ಬಂದರೆ ಅಷ್ಟೇ ರೆಡಿಯಾಗುತ್ತೆ. ನೋಡಿ, ಒಂದು 2 ನಿಮಿಷದಲ್ಲೇ samber ರೆಡಿ ಆಯಿತು. ಈ ಕಡೆ ಕೂಡ ನಾನು ಬೋಂಡ ಹಾಕೋತಾ ಇದ್ದೀನಿ. ಈ ಕಡೆ ನೋಡಿ, ಬೋಂಡ ಹಾಕಿದ್ದೀನಿ ಒಂದೆರಡು. samber ನೋಡಿ ಕುದೀತಾ ಇದೆ. ಒಂದು ಚುಟ್ಕಿ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. samber ರೆಡಿಯಾಗಿದೆ. ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತೀನಿ. ಪಕ್ಕದಲ್ಲಿ ಬೋಂಡ ಕೂಡ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಂಡಿದ್ದೀನಿ. ಮಳೆಗೆ ಚಳಿಗೆ ಬೆಳ್ಳುಳ್ಳಿ samber ಒಳ್ಳೆ ಕಾಂಬಿನೇಷನ್, ಸೂಪರಾಗಿರುತ್ತೆ. ಹಾಗೆ ಒಂದು ಸಣ್ಣದಾಗಿ ಬೋಂಡ ಕೂಡ ನೆಂಚ್ಕೊಳ್ಳೋದಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.